ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತ್ ಅವ್ರ ಬಗ್ಗೆ ಹೇಳಲೇಬೇಕು. ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಅದ್ಭುತವಾದ ಒಂದು ಆಯ್ತಾ ಕ್ಯಾರೆಕ್ಟ್ರು ಅಂದರೆ ಮೋಕ್ಷಿತ್ ಅವ್ರದ್ದು. ಯಾರು ಎಷ್ಟೇ ನೆಗೆಟಿವ್ ಮಾಡಿದ್ರು, ಯಾರು ಎಷ್ಟೇ ತಪ್ಪಾಗಿ ಮಾತನಾಡಿದ್ರು, ಯಾರು ಹೊರಗಡೆ ಅಂದರೆ ಹೊರಗಡೆ ಜಗತ್ತಿನಲ್ಲೂ ಕೂಡ ಆಯ್ತಾ ಎಷ್ಟೇ ನೆಗೆಟಿವ್ ಮಾಡಿದ್ರು ಕೂಡ ಎಲ್ಲೂ ಕೂಡ ಕುಗ್ಗದಂತೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಫೋರ್ತ್ ಪ್ಲೇಸಿಗೆ ಬಂದವರು ಮೋಕ್ಷಿತ ಪೈ ಅವರು. ಮೋಕ್ಷಿತರ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಕೂಡ ಮೋಕ್ಷಿತ ರಜತ್ ಅವ್ರಿಗಿಂತ ಕಮ್ಮಿ ಓಟ್ ತಗೊಂಡಿದ್ರ ಅಂದರೆ ಖಂಡಿತವಾಗೂ ಇಲ್ಲ. ರಜತ್ ಅವ್ರಿಗಿಂತ ಸೂಪರ್ ಡೂಪರಾಗಿ ಓಟ್ ಬಂದಿದೆ ಮೋಕ್ಷಿತ್ ಅವರಿಗೆ. ಯಾಕೆ ಗೊತ್ತಿಲ್ಲ ನನಗೆ. ಭವ್ಯ ಗೌಡನಿಗೆ ಮತ್ತು ಉಗ್ರ ಮಂಜು ಅವರಿಗೆ ಹೋಲಿಸಿದ್ರೆ ಮೋಕ್ಷಿತನಿಗೆ ಇನ್ನೂ ಹೈಯೆಸ್ಟಾಗಿ ಓಟ್ ಬಂದಿದೆ. ನನಗೆ ಇನ್ನೊಂದು ಏನು ಗೊತ್ತಾ, ಇದನ್ಸಿದ್ದು ಉಗ್ರ ಮಂಜುಗಿಂತ ರಜತ್ ಜಾಸ್ತಿ ಓಟ್ ಬಂತ ಅಂತ ಗೊತ್ತಿಲ್ಲ ನನಗೆ. ನಾನು ಮೋಕ್ಷಿತ ಅವರು ಥರ್ಡ್ ಪ್ಲೇಸಲ್ಲಿ ಬರ್ತಾರೆ ಅಂದ್ಕೊಂಡಿದ್ದೆ, ಗೊತ್ತಿಲ್ಲ. ಅಂದರೆ ರಜತ್ ಅವರು ಮೋಕ್ಷಿತನಿಗಿಂತ ಹೆಚ್ಚಿಗೆ ಓಟ್ ತಗೊಂಡಿದ್ರ ನನಗೆ ಅದನ್ನು ನಂಗೆ ಹೇಳೋಕೆ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರ್ ಆದಂತಹ ನಮ್ಮ ಹನುಮಂತು ಏನಿದ್ದಾರೆ ನಿಜವಾಗ್ಲೂ ಕೂಡ 5.5 ಕೋಟಿಯಷ್ಟು ಓಟ್ ತಗೊಂಡು ವಿನ್ ಆಗಿದ್ದಾರೆ. ಅದಲ್ಲದೆ ನಿಮಗೆ ಇನ್ನೂ ಒಂದು ವಿಷಯನ ಓಪನ್ ಆಗಿ ಹೇಳ್ತೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಅನ್ನೋದು ಗೆಲುವು ಸೋಲು ಎರಡೂ ಇರುತ್ತೆ. ಇಲ್ಲಿ ಪಾಪ್ಯುಲಾರಿಟಿ is important. ನನ್ನನ್ನು ಕೇಳೋದಾದರೆ ನಿಮಗೆ ಎಷ್ಟು ಪಾಪ್ಯುಲಾರಿಟಿ ಬಂದಿದೆ ಅನ್ನೋದು ಆಯಿತಾ, ಅದೊಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಮುಂದಿನ ಕೆರಿಯರಿಗೆ ಪಾಪ್ಯುಲಾರಿಟಿ ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ ಅವರು ಕಲಾವಿದರು ಅಂದ್ರೇ ಅವರಿಗೆ ಶೋ ಇಂದ ಶೋ, ಶೋ ಇಂದ ಶೋ ಬರ್ತಾ ಇದ್ದರೆ, ಅವ್ರು ಬ್ಯುಸಿಯಾಗಿದ್ರೇ ಸಾಕು, ಅವರಿಗೆ ಗೆಲುವು ಅನ್ನೋದು ಸೆಕೆಂಡ್ರಿ. ಒಟ್ಟಾರೆಯಾಗಿ ಭವ್ಯಗೌಡ ಇರ್ಬೋದು, ಅದೇ ರೀತಿ ಮೋಕ್ಷಿತ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಇವರು ಉಗ್ರ ಮಂಜು ಇರ್ಬೋದು, ರಜತ್ ಇರ್ಬೋದು, ಇವರು ಕೆರಿಯರಲ್ಲಿ ಆಯ್ತಾ ಅವ್ರು ಬ್ಯುಸಿ ಆದರೆ, ಅವ್ರಿಗೆ ಒಳ್ಳೊಳ್ಳೆ ಶೋ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದು ಅವರ ಸಕ್ಸಸ್ ಅಂತೀನಿ. ಈಗಾಗಲೇ ನಿಮ್ಮ ಎಲ್ಲರಿಗೂ ಗೊತ್ತು, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ನಮ್ಮ ಹನುಮಂತು ಅಂದರೆ ವಿನ್ನರ್ ಹನುಮಂತು, ಅದೇ ರೀತಿ ನಮ್ಮ ರಜತ್ ಅವರು, ಆಮೇಲೆ ನಮ್ಮ ಭವ್ಯ ಗೌಡ ಅವರು ಆಯಿತಾ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ನೋಡೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೋಕ್ಷಿತನ ಬಗ್ಗೆ ಹೇಳೋದಾದರೆ ಹೊರಗಡೆ ನಡೆದಂತಹ ಒಂದು ಕಾಂಟ್ರವರ್ಸಿ ಏನಿದೆ, ನನಗೆ ತಿಳಿದಿರುವ ವಿಷಯ ಪ್ರಕಾರವಾಗಿ ನಮ್ಮ ಮೋಕ್ಷಿತ ಅವರು ಇದ್ರ ಬಗ್ಗೆ ತುಂಬ ಕ್ಲಿಯರಾಗಿ ಯಾರ್ಯಾರು ನೆಗೆಟಿವ್ ಮಾಡಿದ್ರು ಅವ್ರಿಗೆಲ್ಲ ಒಂದು ತಿರುಗೇಟ್ ಕೊಡ್ತಾರೆ ಅನ್ನೋದು ಒಂದು ಮಾಹಿತಿ. ಅದಲ್ಲದೆ ಮೋಕ್ಷಿತ ತುಂಬ ಕಾಮ್ ಅಂಡ್ ಕಂಪೋಸ್ಡ್ ಆಗಿರುವಂತಹ ಹೆಣ್ಣುಮಗಳು, ತುಂಬ ರಿಯಾಕ್ಟ್ ಮಾಡುವಂತಹ ಹೆಣ್ಮಗಳಲ್ಲ. ಅಂದರೆ ನಮ್ಮಲ್ಲೊಂದು ಗಾದೆ ಹೇಳ್ತಾರಲ್ಲ, ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗುತ್ತೆ ಅನ್ನೋ ರೀತಿ ಇರುವಂಥ ಹೆಣ್ಮಗಳು. ಹಾಗಾಗಿ ಯಾರು ಏನೇ ನೆಗೆಟಿವ್ ಮಾಡಿದ್ರು, ಯಾರು ಏನೇ ಅಂದ್ಕೊಂಡ್ರು ಕೂಡ ಮೋಕ್ಷಿತ ಅದ್ರ ಬಗ್ಗೆ ಹೆಚ್ಚಾಗಿ ತಲೆ ಕೆಡ್ಸ್ಕೊಳಲ್ಲ ಅಂತೀನಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಏನಿದ್ದಾರೆ ಅವ್ರು ಯಾರಿಗೂ ಕೂಡ ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇದ್ದಿದ್ದು ಇಷ್ಟ ಇರಲಿಲ್ಲ. ಅವ್ರು ಯಾರೂ ಕೂಡ ಮೋಕ್ಷಿತನ ಒಂದು ಹ್ಯಾಪಿಯಾಗಿ ಹಗ್ ಮಾಡೋದಾಗಲಿ, ಮೋಕ್ಷಿತನ ಹತ್ರ ಮಾತನಾಡೋದಾಗಲಿ, ಮೋಕ್ಷಿತನ ಫೋಟೋನ ಪೋಸ್ಟ್ ಮಾಡೋದಾಗಲಿ, ಓಟ್ ಹಾಕಿ ಅಂತ ಕೇಳೋದಾಗಲಿ ಯಾರೂ ಕೂಡ ಮಾಡಲಿಲ್ಲ. ಇದು ನಿಜವಾಗ್ಲೂ ಕೂಡ ನನಗೆ ಒಂಥರ ನೋವಾಗುತ್ತೆ. ಅವರ ಜೊತೆಲಿದ್ದಂಥ ಒಬ್ಬ ಕಂಟೆಸ್ಟೆಂಟನ್ನ ಅಷ್ಟು ಹೊಟ್ಟೆ ಕಿಚ್ಚಿನ ನೋಡ್ತಾ ಇದ್ದಾರೆ. ನನಗೆ ಗೊತ್ತಾಗ್ತಿಲ್ಲ ಮೋಕ್ಷಿತನ ಮೇಲೆ ಯಾಕೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಅನ್ನೋದು. ಒಬ್ಬರು ಕೂಡ ಒಂದು ಆಲ್ the best ಹೇಳಿಲ್ಲ, ಒಂದು ಕಂಗ್ರೆಸ್ ಕೂಡ ಮಾಡಲಿಲ್ಲ. ಅಂದರೆ ಇಷ್ಟು ಒಬ್ಬ ಮನುಷ್ಯನ ಮೇಲೆ ಹೊಟ್ಟೆ ಕಿಚ್ಚಿರುತ್ತಾ ಅನಿಸುತ್ತೆ. ಒಟ್ಟಾರೆಯಾಗಿ ನಮ್ಮ ಮೋಕ್ಷಿತ ಫ್ಯಾನ್ಸು ಏನಿದ್ದಾರೆ ನಿಜವಾಗಲೂ ಕೂಡ ಡೇ ಒನ್ನಿನಿಂದ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಗೊತ್ತು, ನಿಜವಾಗ್ಲೂ ಹಾನೆಸ್ಟ್ ಮೋಕ್ಷಿತ ಫ್ರೆಂಡ್ಸ್ ಇರೋರು ನಮ್ಮ ಚಾನಲಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಮೋಕ್ಷಿತನ ಹಾನೆಸ್ಟ್ ಆಗಿರೋರು. ಅಂದರೆ ಮೋಕ್ಷಿತನಿಗೆ ನನಗೆ ಗೊತ್ತು, ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ ಮೋಕ್ಷಿತನ ಆನೆಸ್ಟ್ ಫ್ಯಾನ್ಸ್ಗಳೇ ಇರೋದು. ಅದೇ ರೀತಿ ತ್ರಿವಿಕ್ರಮ್ ಅವ್ರದ್ದು ಫ್ಯಾನ್ಸ್ಗಳು ಇದ್ದಾರೆ, ಅದೇ ರೀತಿ ನಮ್ಮ ಹನುಮಂತು ಫ್ಯಾನ್ಸು, ಭವ್ಯಗೌಡ ಫ್ಯಾನ್ಸು ಎಲ್ಲರೂ ನನ್ನ ಚಾನಲ್ ಆನೆಸ್ಟ್ ಅಂದರೆ ತುಂಬ ಅಂದರೆ ಕ್ರೇಜಿ ಕ್ರೇಜಿ ಫ್ಯಾನ್ಸ್ ಇದ್ದಾರೆ. ನನಗೆ ಗೊತ್ತು, ಭವ್ಯಗೌಡ 6th eliminate ಆಗಿದ್ದು ಕೂಡ ಇಷ್ಟ ಆಗಲಿಲ್ಲ, ಅವ್ರಿಗೊಂಥರ ನೋವಾಯಿತು. ಅದೇ ರೀತಿ ಮೋಕ್ಷಿತ 4th ಪ್ಲೇಸಿಗೆ ಬಂದಿದ್ದು ಇಷ್ಟ ಆಗಲಿಲ್ಲ, ತ್ರಿವಿಕ್ರಮ್ ಅವರು ವಿನ್ ಆಗಲಿಲ್ಲ ಅಂತ ಅದು ಕೂಡ ಇಷ್ಟ ಆಗಲಿಲ್ಲ. ನಂಗೆ ಗೊತ್ತು, ನಂಗೆ ತುಂಬ ಜನ ಫ್ಯಾನ್ಸ್ ಲೈವ್ ಬಂದಾಗ ಯಾರು ಯಾರ್ಯಾರಿಗೆ ಇಷ್ಟ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ತುಂಬ ಡಿಸಪಾಯಿಂಟ್ ಆಗಿದೆ, it's okay, ತಲೆ ಕೆಡಿಸ್ಕೋಬೇಡಿ. ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಆಗಿದ್ರು ಕೂಡ ಅವ್ರಿಗೆ ಒಂದು ಎರಡು ಮೂವಿ ಒಳ್ಳೆ ಮೂವೀಸ್ ಆಫರ್ ಬಂತು ಅಂದರೆ ಅವರಲ್ಲಿ ಗೆದ್ದಂಗೆ, ಅವ್ರಿಗೆ ಏನಾದರೂ ಒಂದು ಫ್ಯೂಚರಲ್ಲಿ ಆಯಿತಾ ಏನೋ ಒಂದು ಒಳ್ಳೇದಾಯಿತು ಅಂದರೆ ಅವ್ರು ಗೆದ್ದಂಗೆ. ಅವ್ರು ಆ ತಾಯಿ ಮಾತನಾಡುವ ಮಾತುಗಳಲ್ಲೇ ಗೊತ್ತಾಗ್ತಾಯಿದೆ, ಅಂದರೆ ನನ್ನ ಮಗ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಜನಗಳು ಆ ಪ್ರೀತಿನ ಆಯಿತಾ ಗೆದ್ದಿದ್ದಾರೆ ಅನ್ನೋದು. ಅದೇ ರೀತಿ ಆ ಮೋಕ್ಷಿತ ಅವರು ಆಯಿತಾ, ಮೋಕ್ಷಿತ ಒಂದು ನಿಜವಾಗ್ಲೂ ಕೂಡ ಸೀರಿಯಸ್ ಆಗೇ ತಗೊಂಡಿಲ್ಲ ಆಯಿತಾ. ಅವರು ಸೀರಿಯಸ್ ಆಗಿ ನಾನು ವಿನ್ ಆಗ್ತೀನಿ ಅಂತ ಅವ್ರು ಅಂದ್ಕೊಂಡಿಲ್ಲ, ಅವರು ಸೀರಿಯಸ್ ಆಗಿ ಈ ವಿಷಯ ತಗೊಂಡಿಲ್ಲ. ನಿಜವಾಗ್ಲೂ ಅವರು ಹನುಮಂತ ಗೆದ್ದಿದ್ದು ಮೋಕ್ಷಿತ ಅವರಿಗೆ ತುಂಬ ಖುಷಿಯಾಗಿದೆ. ನಿಜವಾಗ್ಲೂ ಕೂಡ ಹನುಮಂತ ಗೆದ್ದಿದ್ದು ಇಡೀ ಕರ್ನಾಟಕ ಜನತೆ ಖುಷಿಯಾಗಿದೆ. ಪ್ರತಿಯೊಬ್ಬರು ಹೇಳೋದಿಷ್ಟೇ, ಪರವಾಗಿಲ್ಲ ಹನುಮಂತನ್ ಗೆಲ್ಸಿದ್ರಲ್ಲ ಬಿಡಿ, ಹನುಮಂತ ಗೆದ್ನಲ್ಲ, ಅವನು ಒಬ್ಬ ಸಾಮಾನ್ಯ ಹುಡುಗ ಗೆದ್ನಲ್ಲ ಅಂತ ಇದಾರೆ ಬಿಟ್ಟರೆ ಯಾರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನಿಂಗ್ ಏನಿದೆ ನಮ್ಮ ಹನುಮಂತ ಗೆದ್ದಿದ್ದಾನೆ. ಬೇರೆ ಸೀಸನ್ಗಳಲ್ಲಾದರೆ ಅಯ್ಯೋ ಅವ್ರು ಗೆಲ್ಬೇಕಿತ್ತು ಇವ್ರು ಗೆಲ್ಬೇಕಿತ್ತು ಅನ್ನೋರು, but Bigg Boss Kannada season 11 ಒಂದರಲ್ಲಿ ಮಾತ್ರ ಹನುಮಂತ ಗೆದ್ದಿದ್ದು ರೈಟು, ಹನುಮಂತ ಗೆದ್ದಿದ್ದಾನೆ ಬಿಡಿ, ಒಬ್ಬ ಸಾಮಾನ್ಯ ಹುಡುಗ ಗೆದ್ದಿದ್ದಾನೆ, ಒಬ್ಬ ಗ್ರಾಮೀಣ ಪ್ರತಿಭೆ ಗೆದ್ದಿದ್ದಾನೆ ಅಂತ ಎಲ್ಲರೂ ಕೂಡ ಆಯಿತಾ ಆಲ್ the best ಹೇಳ್ತಿದ್ದಾರೆ, ಕಂಗ್ರೆಸ್ ಮಾಡ್ತಿದ್ದಾರೆ. ಅಂದರೆ ಉತ್ತರ ಕರ್ನಾಟಕದ ಹುಲಿ ಅಂತಲೇ ಪ್ರಸಿದ್ಧವಾಗಿರುವಂಥ ನಮ್ಮ ಹನುಮಂತ ಗೆದ್ದಿರೋದು ಇಡೀ ಕರ್ನಾಟಕಕ್ಕೆ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. 5.5 ಕೋಟಿ ಓಟ್ ಹಾಕಿದ್ದಾರೆ ಅಂದರೆ ಅದೇನು ಸುಮ್ಮನೆ ಮಾತಲ್ಲ. 5.5 ಕೋಟಿ ಓಟ್ ಹಾಕಿರುವಂತಹ ಫ್ಯಾನ್ಸ್ ಒಂದಿದಾನಲ್ಲ ಹನುಮಂತ, ಅದು ನಿಜವಾಗ್ಲೂ ಗ್ರೇಟು. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಏನಿದೆ ತುಂಬ ಎಕ್ಸ್ಪೆಕ್ಟೇಷನಿಂದ ಸ್ಟಾರ್ಟ್ ಆದಂತಹ ಶೋ. ಮಧ್ಯದಲ್ಲಿ ಸ್ವಲ್ಪ ಅಂದರೆ ಗಜಿಬಿಜಿ ಆಯಿತು. ಅಂದರೆ ನಮ್ಮ ಲಾಯರ್ ಜಗದೀಶ್ ಅವರು ಮತ್ತು ರಂಜಿತ್ ಅವರು ಹೊರಗಡೆ ಹೋಗಿದ್ದಿರ್ಬೋದು, ಅವೆಲ್ಲವೂ ಕೂಡ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಶೋಗೆ ಅಂದ್ಕೊಂಡು ಒಟ್ಟಾರೆಯಾಗಿ ನಮ್ಮ ಸುದೀಪ್ ಸರ್ ಅವರ ಸಾರಥ್ಯದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಯಶಸ್ಸಲ್ಲ, ಡಬಲ್ ಯಶಸ್ಸು ಕಾಣ್ತು ಅಂತಲೇ ಹೇಳ್ಬೋದು. ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆನೂ ಹೇಳ್ಬೇಕು. ಸುದೀಪ್ ಸರ್ ಅವರ ಲಾಸ್ಟ್ ಸೀಸನ್ ಇದು. ಸರ್, ನಾವು ನಿಮ್ಮನ್ನಂತೂ ತುಂಬ ಮಿಸ್ ಮಾಡ್ಕೊಳ್ತೀವಿ. ಎಷ್ಟೇ ಸೀಸನ್ ಬಂದ್ರೂ ಈ 11 ಸೀಸನ್ನು ಆಯಿತಾ, ವಾರದ ಕತೆ ಕಿಚ್ಚನ ಪಂಚಾಯತಿ, ಇದನ್ನು ನಾವು ಯಾವತ್ತೂ ಮರೆಯಲ್ಲ. ನಿಮ್ಮ ಮೇಲಿರೋ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಅದಲ್ಲದೆ ಓಕೆ, ಹೊರಗೆ ಬಂದಂತಹ 6 ಫೈನಲಿಸ್ಟ್ಗಳು ಕೂಡ ಆಯಿತಾ ಇವಾಗ ವಿನ್ನರ್ ಆಗಿದ್ದಾರೆ ಹನುಮಂತ, ಅದೇ ರೀತಿ ರನ್ನರ್ ಆಗಿರುವಂತಹ ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಭವ್ಯಗೌಡ, ಉಗ್ರಂ ಮಂಜು, ಆಮೇಲೆ ರಜತ್ತು, ಇವರೆಲ್ಲರೂ ಮಾತನಾಡಲ್ವ? ಮತ್ತೆ ಇವರೆಲ್ಲ ಮತ್ತೆ ಒಟ್ಟಿಗೆ ಸೇರಲ್ವಾ? ಎಲ್ಲರೂ ಖಂಡಿತವಾಗೂ ಸೇರ್ತಾರೆ, ಎಲ್ಲ ಮತ್ತೆ ಒಟ್ಟಿಗೆ ಮಾತಾಡ್ತಾರೆ, ಯಥಾಸ್ಥಿತಿ ಎಲ್ಲರೂ ಕೂಡ ಫ್ರೆಂಡ್ಸ್ ಆಗ್ತಾರೆ. ಆದರೆ ನಾನು ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ಮೋಕ್ಷಿತನ ವಿಷಯಕ್ಕೆ ಬಂದರೆ ಯಾಕೋ ಎಲ್ಲರಿಗೂ ಸ್ವಲ್ಪ ಅಸಡ್ಡೆ, ಒಂದು ಸ್ವಲ್ಪ ತಾತ್ಸಾರ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಮೋಕ್ಷಿತ ತುಂಬ ಮುಗ್ಧ ಮನಸ್ಸಿನ ಹುಡುಗಿ, ತುಂಬ ಆನೆಸ್ಟ್ ಆಗಿರೋ ಹುಡುಗಿ, ಹಾಗಾಗಿ ಇಷ್ಟ ಆಗಲ್ಲ. ನಾಟಕ ಮಾಡೋರು ಇಷ್ಟ ಆಗ್ತಾರೆ ಈ ಕಾಲದಲ್ಲಿ ಗೊತ್ತಿಲ್ಲ. ಈ ಕಾಲದಲ್ಲಿ ನಾಟಕ ಮಾಡೋರಿಗೆ ಬೆಲೆ ಜಾಸ್ತಿನೋ ಅದು ಗೊತ್ತಿಲ್ಲ. ತುಂಬ ಆನೆಸ್ಟಾಗಿದ್ದೀವಿ, ತುಂಬ ನಿಯತ್ತಾಗಿದ್ದೀವಿ, ನಾವು ಯಾರ ತಂಟೆಗೆ ಹೋಗಲ್ಲ, ನಮ್ಮ ಪಾಡಿಗೆ ನಾವಿದ್ದೀವಿ ಅಂತಂದರೆ ನಮ್ಮಂಥವ್ರಿಗೆ ಫ್ರೆಂಡ್ಸ್ಗಳು ಕೂಡ ಕಮ್ಮಿ ಆಯಿತಾ. ನಮ್ಮಂಥವ್ರಿಗೆ ಫ್ರೆಂಡ್ಸ್ ಆಗಲ್ಲ ಯಾರು, ನಾನು ತುಂಬ ನೋಡಿದ್ದೀನಿ ಆಯಿತಾ. ನಮ್ಮಂಥವ್ರಿಗೆ ಯಾರೂ ಫ್ರೆಂಡ್ಸ್ ಆಗಲ್ಲ. ನಾನು ತುಂಬ ನಾನು ಅನುಭವಿಸ್ಬಿಟ್ಟಿದ್ದೀನಿ, ನಮ್ಗೆ ಯಾರೂ ಫ್ರೆಂಡ್ಸ್ ಆಗಲ್ಲ. ಯಾಕೆಂದರೆ ನಾವು ಮುಖ ಕೊಡ್ದಂಗೆ ಹೇಳ್ತೀವಲ್ಲ, ನಮಗೆ ಒಳಗೊಂದು ಹೊರಗೊಂದು ನಮಗಿರಲ್ಲ ಆಯಿತಾ. ನಮಗೆ ಗುಂಪಲ್ಲಿ ಹೇ ಅಂತ ಕೈ ತೊಟ್ಟಕ್ಕೆ ಬರಲ್ಲ, ನಮಗೆ ಏನಿದೆ ಅದು ಮುಖದ ಮೇಲೆ ಹೇಳಿ ಹೋಗ್ತಾ ಇರ್ತೀವಿ. ಹಾಗಾಗಿ ನಮ್ಮಂಥವ್ರಿಗೆಲ್ಲ ಫ್ರೆಂಡ್ಸ್ ಎಲ್ಲ ಇರಲ್ಲ, ನಮಗೆ ಪಬ್ಲಿಕ್ ಲೈಫ್ ಗೊತ್ತಿಲ್ಲ ಆಯಿತಾ. ಪಬ್ಲಿಕ್ಕಲ್ಲಿ ನಾಟಕೀಯವಾಗಿ ಆಯಿತಾ ಗುಂಪು ಕಟ್ಕೊಂಡು ಫ್ರೆಂಡ್ಸ್ ಮಾಡ್ಕೊಂಡು ಬರ್ತ್ಡೇ ಕ್ಲಬ್ಬು ಪಾರ್ಟಿ ಅಂತ ಮಾಡೋಕ್ಕೆ ನಮಗೆ ಬರಲ್ಲ. ಹಾಗಾಗಿ ನಮ್ಮಂಥವ್ರಿಗೆ ಆಯಿತಾ ಜಾಸ್ತಿ ಫ್ರೆಂಡ್ಸ್ ಇರಲ್ಲ. ಅದೇ ರೀತಿ ಮೋಕ್ಷಿತನಿಗೂ ಕೂಡ, ಮೋಕ್ಷಿತನಿಗೂ ತುಂಬ ಫ್ರೆಂಡ್ಸ್ ಎಲ್ಲ ಇಲ್ಲ, ತುಂಬ ಸಿಂಪಲ್ ಫ್ರೆಂಡ್ಸು. ತನ್ನ ತಮ್ಮ ಆಯಿತಾ, ಆಮೇಲೆ ಗಣಿ, ಆಮೇಲೆ ಅವ್ರ ತಂಗಿ, ಅವ್ರ ಅಪ್ಪ ಅಮ್ಮ, ಇಷ್ಟೇ ಅವ್ರ ಪ್ರಪಂಚ. ಅವರು ಹೊರಗಡೆ ಅವ್ರು ಏನೇ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದ್ರೂ ಫ್ಯೂ ಮೆಂಬರ್ಸ್ ಹತ್ರ ಮಾತ್ರ ಅವರ ಒಂದು ಫ್ರೆಂಡ್ಶಿಪ್ ಇದೆ. ಅಷ್ಟು ಬಿಟ್ಟರೆ ಮೋಕ್ಷಿತ ತುಂಬ ಆಯಿತಾ ಪಬ್ಲಿಕ್ ಪರ್ಸನ್ ಅಲ್ವೇ ಅಲ್ಲ, ತುಂಬ ಒಂಥರ ಕ್ವೈಟ್ ಕಂಪೋಸ್ ಆಗಿ, ಅಂದರೆ ಕ್ವೈಟಾಗಿ ಕಂಪೋಸ್ ಆಗಿ ಫ್ಯಾಮಿಲಿ ಗರ್ಲ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಬಂದಂತಹ ಅಷ್ಟು ಸ್ಪರ್ಧಿಗಳಲ್ಲಿ ನಮಗೆ ಯಾಕೆ ಮೋಕ್ಷಿತ ಇಷ್ಟ ಆದರು ಅಂದರೆ ಆ ಹಾನೆಸ್ಟು, ಅಂದರೆ ತುಂಬ ಒಳ್ಳೆ ಹುಡುಗಿ, ಆನೆಸ್ಟಾಗಿರ್ತಾರೆ. ಆಮೇಲೆ ತುಂಬಾ ಅಂದರೆ ಕೇರಿಂಗು, ಅಂದರೆ ಆ ಕೇರಿಂಗ್ ಇದೆಯಲ್ಲ ಅದು ತುಂಬಾ ಇಷ್ಟ ಆಯ್ತು ನಮಗೆ. ಮೋಕ್ಷಿತ ರಿಯಲಿ ನಾವು ಮಿಸ್ ಮಾಡ್ತಾಯಿದ್ದೀವಿ. ನಾನಂತೂ ಮೋಕ್ಷಿತ, ತ್ರಿವಿಕ್ರಮ್ ಇವರೆಲ್ಲರನ್ನೂ ಮಿಸ್ ಮಾಡ್ತಾಯಿದ್ದೀನಿ. ಅದಲ್ಲದೆ ಎಪಿಸೋಡ್ ಅಂದರೆ ಪ್ರತಿದಿನ 9 ವಾರ ಆದರೆ ಓಕೆ ಬಿಗ್ ಬಾಸ್ ಬರ್ತಿದೆ ಅಂತ ಒಂದು ಅಂದರೆ ಒಂದು ಜೋಶಲ್ಲಿ ನೋಡ್ತಾ ಇದ್ದು. ಅಂದರೆ Bigg Boss not a reality show, is emotion show. ಅಂದರೆ ಎಮೋಷನಲಿ ಕನೆಕ್ಟ್ ಆಗಿರ್ತೀವಿ, ತುಂಬಾ ಬೇಜಾರಾಗುತ್ತೆ. ಒಟ್ಟಾರೆಯಾಗಿ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಇಂಟ್ರ್ಯೂ ಕೊಟ್ಟಿರೋ ಪ್ರಕಾರವಾಗಿ ಅವರಿಗೆಲ್ಲೂ ಬೇಜಾರಾಗಿಲ್ಲ. ಪಾಪ ಹನುಮಂತ ಗೆದ್ದಿದ್ದಾನೆ, ಒಳ್ಳೆ ಪ್ರತಿಭೆ, ನನಗೆ ಅವ್ನು ಗೆದ್ದಿದ್ದು ತುಂಬ ಖುಷಿ ಆಯಿತು ಅಂತ ತುಂಬ ಹ್ಯಾಪಿಯಿಂದ ಮಾತಾಡ್ತಾರೆ ತ್ರಿವಿಕ್ರಮ್ ಅವರು. ನನಗೆ ಅದು ತುಂಬ ಖುಷಿ ಆಯಿತು. ಎಲ್ಲೂ ಕೂಡ ಯಾರ ಬಗ್ಗೆಯೂ ಕೂಡ ನಮ್ಮ ತ್ರಿವಿಕ್ರಮ್ ಅವರು ತಪ್ಪಾಗಿ ಮಾತನಾಡಲ್ಲ, ಎಲ್ಲರ ಬಗ್ಗೆಯೂ ಕೂಡ ತುಂಬ ಚೆನ್ನಾಗೇ ಮಾತನಾಡಿದ್ದಾರೆ. ನೋಡೋಣ ಮೋಕ್ಷಿತ್ ಅವರು ಏನಾದರೂ ಆಯಿತಾ ಇಂಟ್ರ್ಯೂಗೆ ಸಿಗ್ತಾರಾ, ಅವರ ಇಂಟ್ರ್ಯೂಲ್ಲಿ ಏನು ಮಾತಾಡ್ತಾರೆ. ಖಂಡಿತವಾಗೂ ನಾನು ಮೋಕ್ಷಿತ್ ಅವರು ಅವ್ರ ಇಂಟ್ರ್ಯೂಲ್ಲಿ ಮಾತಾಡಿದ ಎಲ್ಲದನ್ನು ಕೂಡ ನಿಮ್ಮ ಮುಂದೆ ವಿಡಿಯೋ ಮುಖಾಂತರ ಬರ್ತೀನಿ. ಯಾರ್ಯಾರು ಅಂದರೆ ಭವ್ಯಗೌಡ ಏನು ಮಾತಾಡ್ತಾರೆ ವಿಡಿಯೋದಲ್ಲಿ, ಅದೇ ರೀತಿ ಉಗ್ರ ಮಂಜು ಏನು ಮಾತಾಡ್ತಾರೆ ಇಂಟ್ರೂ ಅಲ್ಲಿ ಆಯಿತಾ, ನಮ್ಮ ಹನುಮಂತು ವಿನ್ನರ್ ಹನುಮಂತು ಏನು ಹೇಳ್ತಾರೆ ಅವೆಲ್ಲರ ಜೊತೆ ಮತ್ತೆ ಬರ್ತೀನಿ. ಒಟ್ಟಾರೆಯಾಗಿ ಮೋಕ್ಷಿತಾ, ನಾವಂತೂ ನಿನ್ನ ನೋಡಿ ತುಂಬ ಖುಷಿ ಪಟ್ಟಿದ್ದೀವಿ, ತುಂಬ ಹ್ಯಾಪಿ ಆಗಿದ್ದೀವಿ. ಒಟ್ಟಾರೆ ನೀನು ಫೈನಲಿಗೆ ಬರಬೇಕು ಅಂತ ನಾವು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ, ಯಾರ್ಯಾರ ಹತ್ರ ಏನೇನೋ ಮಾತುಗಳೆಲ್ಲ ಅನಿಸ್ಕೊಳಂಗಾಯ್ತು. It's okay, no problem. ಒಟ್ಟಾರೆಯಾಗಿ Bigg Boss Kannada season 11 end ಆಯಿತು. ತುಂಬ ಪ್ರೀತಿಯಿಂದ ಆಯಿತಾ ಬೀಳ್ಕೊಡ್ತಾ ಇದ್ದೀನಿ. ಬಿಗ್ ಬಾಸು ಎಲ್ಲ ಯಾರ್ಯಾರು ನನ್ನ ಸಪೋರ್ಟ್ ಮಾಡಿದ್ರು ನಿಮ್ಮೆಲ್ಲರಿಗೂ. ಮತ್ತೆ ಹೊಸದೊಂದು ಶೋ, ಹೊಸದೊಂದು ಮಾತುಕತೆ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನೋಡೋಣ, ನಮ್ಮ ತ್ರಿವಿಕ್ರಮ್ ಅವರು ಆಲ್ರೆಡಿ TV ಚಾನಲ್ಗಳ ಜೊತೆ ಮಾತನಾಡಿದ್ದಾರೆ. ಅದೇ ರೀತಿ ನಮ್ಮ ಮೋಕ್ಷಿತಾ ಏನು ಮಾತಾಡ್ತಾರೆ, ಅವ್ರು ಮಾತನಾಡಿದ ಮಾತನ್ನು ಕೂಡ ತಗೊಂಡು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.